ಕುಡಿ ಮೀಸೆಯ ಹಮ್ಮೀರ, ಯಾದಿ ಮೇಲೆ ಶಾದಿ ಖ್ಯಾತಿಯ ಟ್ರೆಂಡಿಂಗ್ ಸ್ಟಾರ್ ಎಂದು ಬಿರುದು ಪಡೆದಿರುವ ಮ್ಯೂಸಿಕ್ ಮೈಲಾರಿ ಅವರ ಧ್ವನಿಯಲ್ಲಿ ಈಗ ಮುಂದಿನ ಗೀತೆ. ಓಕೆ, ಈಗ ವೇದಿಕೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ ಹಸ್ತಾಗ ಹಣ್ಣು ಬೇಕಂತ ಎಲ್ಯಾಗ ಸುಣ್ಣ ಬೇಕಂತ, ಹಸ್ತಾಗ ಹಣ್ಣು ಬೇಕಂತ ಎಲ್ಯಾಗ ಸುಣ್ಣ ಬೇಕಂತ, ಹಾಡ ಹಾಡು ಹುಡುಗರು ಮಗಳು ಒಂದು ಹೆಣ್ಣು ಬೇಕ ಬೇಕಂತ. ಅದಕ್ಕೋಸ್ಕರ ಈಗ ವೇದಿಕೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ ಖ್ಯಾತ ಗಾಯಕಿ ಬ್ಯೂಟಿ ಕ್ವೀನ್ Priya ಫ್ರಮ್ ಗುಳೇದಗುಡ್ಡ, ಹಾಗೆ ನಮ್ಮ ಡೈಲಾಗ್ ಕ್ವೀನ್ ಎಂದೇ ಖ್ಯಾತಿ ಪಡೆದಿರುವ ಹೆಮ್ಮೆಯ ಗಾಯಕಿ ನಮ್ಮ ಪಲ್ಲವಿ ಅಮ್ಮ ಫ್ರಮ್ ಗಜೇಂದ್ರಗಡ. ಬನ್ನಿ, ಜೋರಾದ ಚಪ್ಪಾಳೆ. ಈಗ ವೇದಿಕೆ ಬರೋಬ್ಬರಿ ತುಂಬುತ್ತ ನಾವು.
Hello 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 hello. Shri Nirupadeshwara Gajanana Utsava committee, Alagundi BK Janata plot ಇವರ ನೇತೃತ್ವದೊಳಗ ಅದ್ದೂರಿಯಾದ ವೈಭವದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ, ಸರ್ ಫೋನ್ ಮಾಡಿದ್ದೀರಿ, ಮೈಲಾರಿನ ಕರೆಸ್ರಿ ಸವಾಲು ಮಾಡ್ತಾರ ಅಂತ ಹಚ್ಚಿದ್ರು ನನಗೆ ಯಾರ ಅನ್ನಾರ. ಜಲ್ದಿ ಬಂದಿದ್ದೆ ಅಂದ್ರೆ ನಾನೇ ಮಾಡ್ತಿದ್ದೆ ನಾನು ನಿಮ್ಮ ಮೂರು ಸವಾಲು. ಆದ್ರೆ ಬರೋ ದಾರಿ ದೂರ, ಮುಂದ್ಲ ವರ್ಷಕ್ಕೆ ಸ್ವಲ್ಪ ಜಲ್ದಿನ ಕರೆಸ್ರಿ, ನಾನಾ ಸವಾಲು ಮಾಡ್ತೀನಿ ಅಂತ. ಮತ್ತು ಸವಾಲಿನ ಬೇರೆ ಪೇಮೆಂಟ್ ಮಾಡ್ತೀನಿ. ಓಕೆ, thank you, ಧನ್ಯವಾದಗಳು. ನಿಮ್ಮಂದೇನೆ ಇವಾಗ ಬೆಂಗಳೂರಿನಲ್ಲಿ 41ನೇ ರ್ಯಾಂಕ್ನಲ್ಲಿರುವಂಥ ಗೀತೆ ಯಾವುದಂದ್ರ ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿಬುಡಿಕೆ ಅನ್ನುವ ಗೀತೆ. ನಿಜವಾಗಿಯೂ ಅಣ್ಣ ಒಳ್ಳೆ ಹೆಸರು ತಂದು ಕೊಟ್ಟಿರುವಂತ ಗೀತೆ. ಸೌಂಡ್. Hello hello hello.
ಬೆಂಕಿಯನ್ನು ಅದ್ಭುತವಾಗಿರುವಂತಹ ಗೀತೆ ಹಾಡುವ ನಮ್ಮ ಟ್ರೆಂಡಿಂಗ್ ಸ್ಟಾರ್ music mylari ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅನ್ನುವಂತ ರೀತಿ ಒಳಗೆ ಇವತ್ತು ನಮ್ಮ ಕುಡುಕರ ಬಾಯಾಗ ಸಿಕ್ಕಿ ಏನಾಗಲತ್ತದಂದ್ರ ಗುರು ಬ್ರ್ಯಾಂಡಿ ಗುರು ವಿಸ್ಕಿ ಗುರು ಗುಟಕ ಮಹೇಶ್ವರ ಗುರು ಸಾಕ್ಷಾತ್ ಪೆಗ್ ಬ್ರಹ್ಮ ತಸ್ಮೈ ಶ್ರೀ ಬೀರ್ ಏನು ಮಹಾಂತರ ಜನ. ಅಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಹೊಂಟು ಬಿಟ್ಟಿದ್ದೇವೆ. ಬನ್ನಿ, ಇದು ಕಲಾ ಸಿಂಚನ ಮೆಲೋಡೀಸ್ ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನಪ್ರಿಯಗೊಂಡಿರುವಂತಹ ತಂಡ. ಒಂದೇ ತಿಂಗಳಲ್ಲಿ 58 ಕಾರ್ಯಕ್ರಮ ಮಾಡಿರುವಂತಹ ಇತಿಹಾಸ. 6 ವರ್ಷದಲ್ಲಿ ಒಂದೇ ಊರಿಗೆ 32ನೇ ಬಾರಿಗೆ ಹೋಗುತ್ತಿರುವಂತಹ ತಂಡ. ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸೆಲೆಬ್ರಿಟಿಗಳನ್ನು ಹಾಕಿಕೊಂಡು ಮಾಡುತ್ತಿರುವ ಏಕೈಕ ವಾದ್ಯಗೋಷ್ಠಿ. ಹಾಗೆ ಸಾಕಷ್ಟು ಆರ್ಕೆಸ್ಟ್ರಾಗಳ ತಾವೆಲ್ಲರೂ ನೋಡಿರ್ತೀರಿ. ಆದರೆ ಉತ್ತರ ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಫೋನ್ ಪೇ ಸಿಸ್ಟಮ್ ತಂದಿರುವಂತಹ ಯಾವ್ದಾದ್ರು ತಂಡ ಇದ್ರೆ ಅದು ಕಲಾ ಸಿಂಚನ ಮೆಲೋಡೀಸ್ ತಂಡ. ನಮ್ಮ ತಂಡದ ಸಾರಥಿ ಜೀ ಕನ್ನಡ ವಾಹಿನಿಯ ಖ್ಯಾತ ಕಾಮಿಡಿ ಕಲಾವಿದರು ಗೋಪಾಲ್ ಹೂಗಾರ್ ಸರ್ ಅವರ ನೇತೃತ್ವದಲ್ಲಿ ನಮ್ಮಂತ ನೂರಾರು ಕಲಾವಿದರಿಗೆ ಅವಕಾಶ ನೀಡಿ ಬೆಳೆಸಿರುವ ನಮ್ಮ ಗೋಪಾಲ್ ಹೂಗಾರ್ ಸರ್ ಅವರು ಈಗಾಗಲೇ 31 ರಾಜ್ಯ ಪ್ರಶಸ್ತಿ, 4 ರಾಷ್ಟ್ರ ಪ್ರಶಸ್ತಿಗಳ ಜೊತೆಗೆ 2022ನೇ ಸಾಲಿನಲ್ಲಿ ಕರ್ನಾಟಕ ಸರ್ಕಾರದಿಂದ ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿ ಪಡೆದು ನಮ್ಮಂತ ನೂರಾರು ಕಲಾವಿದರಿಗೆ ಅವಕಾಶ ನೀಡಿ ಬೆಳೆಸಿರುವ ಗೋಪಾಲ್ ಹೂಗಾರ್ ಸರ್ ಅವರ ಬಳಿ ಒಂದು ಜೋರಾದ ಚಪ್ಪಾಳೆ. ಓಕೆ, ಈಗ ವೇದಿಕೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ ಖ್ಯಾತ ಗಾಯಕಿ ಬ್ಯೂಟಿ ಕ್ವೀನ್ Priya ಫ್ರಮ್ ಗುಳೇದಗುಡ್ಡವ್ವ ನಗತಾಳ.
ಸಮಯ ಬಂದ್ರ ಲಾಕಪದಲ್ಲಿರುವಂತ ಕೈದಿಗಳು ನಂಬ್ರಿ, ಆದ್ರೆ ಮೇಕಪ್ ಮಾಡ್ಕೊಂಡು ಹುಡುಗಿಯರನ್ನ ಒಟ್ಟ ನಂಬಕ್ ಹೋಗ್ಬೇಡ.
ಅಲ್ಲೇ ಅಲ್ಲೇ
ಯಾವತ್ತು ನಾನು ಹುಡುಗರ ಪರವಾಗಿ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರ ಹುಡುಗಿಯಾರಿಗೊಂದು ಬೆಲೆ.
ಅದೇನ ನೀ ಬಂದ್ರಕ್ಕೆ ಉಳಿಯೋ ಕಡೆಗೆ ಬೈಕ್ ಬಿಟ್ಟಿ.
ಮೊದಲ ಹೊಳಿಸಾಲು ಮಂದಿ.
ಮೊದಲ ತಮ್ಮನ ಪಾಳೆ ಮುಗಿಲಿ, ಆಮೇಲೆ ಅಣ್ಣನ ಪಾಳೆ ಐತಿ. ಅವು ನಗತಾಳ ನಗತಾಳ. ಓ ಹೆಣ್ಣು ಮಗು ಹೆಣ್ಣು ಮಗು.
ಗಂಡ್ಮಗು ಗಂಡ್ಮಗು ನಾ ಅಂಜಲಿ ಬತ್ತ.
ಅಂಜಂಗಿಲ್ಲ, ಎದಕ್ಕೆ ಅಂಜಂಗಿಲ್ಲ
ಹೆಣ್ಮಕ್ಳು ಜಾಸ್ತಿ ಜನ ಇದಾರೆ ಇಲ್ಲಿ, ಅದಕ್ಕೆ ಎದಕ್ಕೆ ಅನ್ಸ್ಬೇಕು? ನಮ್ಮ ಅವ್ವಗಳು ಜಾಸ್ತಿ ಜನ ಅದಾರ, ನಮ್ಮ ಅಕ್ಕಗಳು ಜಾಸ್ತಿ ಜನ ಇದಾರೆ, ನಮ್ಮ ತಂಗಿ.
ಅಣ್ಣ? ಯಾವ ನಮ್ಮ ಎಲ್ಲರನ್ನ ಅವಾಗ ಒಂದು ಮಾತು ಹೇಳ್ತಾನ, ಕುರಿ ಹಿಂಡದೊಳಗ ಕುರಿಗಳು ಎಷ್ಟದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದ್ರಾಗ ಟಗರು ಎಷ್ಟದ ಅನ್ನೋದು ಇಂಪಾರ್ಟೆಂಟ್.
ಏನಂತ? ಏ
ಇತ್ತೀಚೊಳಗ ಮದುವೆ ವಯಸ್ಸಿಗೆ ಬಂದಂತ ಹುಡುಗಿಯರು ಎಂತ ಹುಡುಗರು ಮದುವೆ ಮಾಡ್ಕೊಳಕ್ ಆಯ್ಕೆ ಮಾಡ್ಕೊಳತ್ತಾರ ಅಂದ್ರ, ಗೋರ್ಮೆಂಟ್ ನೌಕರಿ ಇರಬೇಕು, ಅಗರ್ಭ ಶ್ರೀಮಂತ ಇರಬೇಕು, 25 ಎಕರೆ ಹೊಲ ಇರಬೇಕು, ಮಾರುತಿ ಕಾರ್ ಇರಬೇಕು, ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ್ ಇರಬೇಕು, ಗಂಡನ ಮನೆ ಹೊರಸಲ ದಾಟಿದ್ರೆ ಎದುರಿಗೆ ಅತ್ತಿ ಮಾವನ ಫೋಟೋ ಗುಂಟಕ್ಕೆ ಬಡದ ಹಾರ ಹಾಕಿದ್ರೆ ಮಾತ್ರ ಅಂತ ಹುಡುಗನ ಸೆಲೆಕ್ಟ್ ಮಾಡ್ಕೊಳತ್ತಾರ.
ಎಂತವ್ರು
ದಯವಿಟ್ಟು ಹುಡುಗರಿಗೆ ಹೇಳ್ತೀನಿ, ತಂದೆ ತಾಯಿ ಹೇಳುವಂತ ಹುಡುಗಿನ ಮದುವೆ ಮಾಡ್ಕೊರಿ, ನಿಮ್ ಜೀವನ ಚಂದ ಇರ್ತೈತಿ. ಯಾಕಂದ್ರ ಅವ್ರಿಗೆ ಒಬ್ಬ ಮಗ ಕಳ್ಕೊಂಡ್ರೆ ಇನ್ನೊಬ್ಬ ಮಗ ಸಿಗುದಿಲ್ಲ. ಈಗ ನಾವು ಇಂಥ 10 ಹುಡುಗಿಯರು ಹೋದ್ರೆ ಏನಾಯ್ತ, 11 ಹುಡುಗಿ ತರೋ ಶಕ್ತಿ ದೇವ್ರ ನಮಗೆ ಕೊಡ್ತಾನೆ. ಬರ್ಲಿ ಜೋರಾದ ಚಪ್ಪಾಳೆ. ಗಂಡು ಮಕ್ಕಳೇ ಸ್ಟ್ರಾಂಗ್ ಗುರು.
ಸಮಾಧಾನ. ಹೆಣ್ಮಕ್ಳೇ ಸ್ಟ್ರಾಂಗ್ ಹೌದಿಲ್ರಿ? ಚಪ್ಪಾಳೆ ಹೊಡೀರಿ ಒಂದ್ಸರಿ ಜೋರಂಗೆ.
ಬಿಡ್ರಿ ಬಿಡ್ರಿ, ನಾಳೆ ರೊಟ್ಟಿ ಅದು ಬಡಿದಿರ್ತದೆ, ಎಲ್ಲಿ ಕೈ ಬ್ಯಾನಿ ಮಾಡ್ಕೊತೀರಿ.
ಇದು ಇದ್ದು ಹವಾ ಅಂದ್ರೆ ಇದ್ದು
ಹೆಣ್ಮಕ್ಳು ಯಾಕೆ ಮಾತಾಡೋದು ಕರೀತಾರ ಅಂದ್ರೆ ಜಾಸ್ತಿ ಮಾತಾಡ್ತಾರಂತ ಮಾತಾಡೋದು ಕರೀತಾರೆ. ನಮ್ಗೆ ಗಂಡ್ಮಕ್ಳು ಹೆಣ್ಮಕ್ಳು ಏನ್ ಡಿಫ್ರೆಂಟ್ ಅನ್ನೋದು ಹೇಳ್ಬಿಡ್ತೀನಿ. ಗಂಡ್ಮಕ್ಳು ಭಾಳ ಸಿಂಪಲ್ ರೀಪ್ಪ, ನಾವು ಈಚೆ ಕಡೆ ಕಿವಿಲೆ ಕೇಳಿ ಈಚೆ ಕಡೆ ಕಿವಿಲೆ ಬಿಟ್ಟು ಬಿಡ್ತೀವಿ. ಆದ್ರೆ ಹೆಣ್ಮಕ್ಳು ಹಂಗಲ್ರಿ, ಎರಡು ಕಿವಿಲೆ ಕೇಳಿ ಕರೆಕ್ಟ್ ಬಾಯಿಲೆ ಬಿಟ್ಟು ಬಿಡ್ತಾರೆ. ಅದೇನ್ ಬಾಯಿಲೆ ಬಿಡ್ತಾರ ನಂತರದಲ್ಲಿ ಹೇಳೋಣ.
ನೋಡ್ರಿ, ಹೇಳಾತೇನಿ,
ನೀ ಬಟ್ ಮಾಡಬೇಡ, ಬಟ್ ಮಾಡಿದ್ರೆ ಊರಾಗ ಸಿಡಿ ದಾಟಂಗಿಲ್ಲ ಇವತ್ತು ನೀ.
ಯಾರ ಕೈಲೂ ಏನು ಮಾಡ್ಕೊಳಕ್ ಆಗಂಗಿಲ್ಲ. ಹೆಣ್ಮಕ್ಳ ಸಂಖ್ಯೆ ಜಾಸ್ತಿ ಐತಿ ಇಲ್ಲಿ, ಹೌದಿಲ್ರಿ?
ಹಂಗ ಅನ್ಕೋತ ಅವಿ, ಹಂಗ ಅನ್ಕೋತ ಮುಂದೆ ಹೋಗ್ಬೇಡ, ಹಳ್ಳಿ ಕಡೆ ಬರೋದು ಕಠಿಣ ಅದ.
ನನ್ ಸೇವ್ ಮಾಡ್ತೀರಿ ನೀವು?
ನೀ ಹೋಗ್ಯಾನ ಹಾಕಿ ನೋಡು, ಓಡ್ಲಕತ್ತಳ ಬೇಡ. ತಮ್ಮನ ಇನ್ನಪ್ಪ ಹಳೆ ಮುಗ್ದಿಲ್ಲ, ಹೋಗಿ ನೀ.
ಹೆಣ್ಮಕ್ಳ ಬಗ್ಗೆ ಜಾಸ್ತಿ ಮಾತಾಡಬೇಡ.
ಹಂಗ ಅನ್ಬೇಡ, ಬರ್ತಾನವ ಸರಿ ಇಲ್ಲ.
ಬೇಡ, ಹೊಳಿಸಾಲು ಮಂದಿ ತಿಂಡಿಗೆ ಬಿದ್ರೆ ಬಗ್ಗೋದಿಲ್ಲ.
ನಾವು ಹೊಳಸಲ್ ಮಂದಿ ಜೊತೆನೆ ಜೀವನ ಮಾಡತ್ತೀವಲ್ಲ.
ಅವಿ ಹೊಳಿಸಾಲು ಊರಿಗೆ ನೀವು ಸೊಸೆಯಾಗಿ ಬಂದಿ ಇವತ್ತ, ನೆನಪಿರ್ಲಿ.
ನಾ ಒಪ್ಕೋತೀನಿ, ನಾ ಒಪ್ಕೋತೀನಲ್ಲ, ನನ್ ಸೊಸೆಯಾಗಿ ಬಂದೇನಿ, ನಾ ಒಪ್ಕೋತೀನಿ.
ಇವತ್ತು ಸೊಸೆ ಅನ್ನಿ ಏನು ಪುಣ್ಯ ಮಾಡಿರೋ ಅಣ್ಣ ನೀವು.
ಹಾ ಇಲ್ರಿ ನನ್ನ ಈ ಊರ್ ಸೊಸಿ ಅಂತ.
ಫಸ್ಟ್ ಮುಂಜಾನೆ ಯಾರ ಕಾಕರ ಮನೆಗೆ ನಮ್ಮ ಮನೆಗೆ ಅಲ್ಲ ಮುಸುರು ತಿಕ್ಕಾಕ ಬರೋದನ್ನ
ಬೇಡ, ನನ್ ಗಂಡನ್ ಮನೆ ತಿಕ್ತೀನಿ.
ನೀವು ಹಬ್ಬಕ್ಕೆ ಬರ್ತೆ. ಇದು ಯಾವ್ದ ಯಾರ ಕಮಿಟ್ರಿ ಯಾರು ತರಿಸಿರ್ತಾನ ತಂಗೆ ಬಾಯಿ ಲೇವಟ.
ನಮ್ ತಂಗಿಗೆ. ಹಾ, ಬಾ ತಂಗಿ ಇಲ್ಲೇ.
ಅವಿ ಸೊಸೆ, ಅವಿ ಸೊಸಿ ಆದ್ಮೇಲೆ ಊರು ನಮ್ದ ಹೌದಲ್ಲ.
ಏಯ್ ಸೊಸೆ ಒತ್ತಡಕ್ಕಿರ್ಲಿ ಟವರಸ್ ಯಾವ್ರದ ಇದು?
ಸೊಸಿ ನಾನು ಫಸ್ಟ್ ಬರ್ಬೇಕಾದ್ರೆ ತಳ್ಳಗ ಇದ್ದೆ, ಯಾವಾಗ ನಾಲ್ಕು ಹಡದು ಕೊಟ್ಟೆ ಹಿಂಗಾಗಿವ್ ನಾವು. ಕರೆಕ್ಟ್ ಹೌದಲ್ಲ? ತಳ್ಳಗ್ ಬೆಳ್ಳಗಿದ್ದಕ್ಕಿನ್ನ ನೀವು ಮಾಡ್ಕೊಂಬರೋದೇನು, ದಪ್ಪಗಿದ್ದಕ್ಕಿನ್ನ ಮಾಡ್ಕೊಂಬರ್ತೀರ ಆತ. ನಾವು ನಾಲ್ಕು ಹಡದ ಮೇಲೆ ಮೈ ಬಂದ್ಮೇಲೆ ವಾಪಸ್ ಕೊಟ್ಟು
2000 ಲೀಟರ್ ಸಿಂಟ್ಯಾಕ್ಸ್ ಆಗ್ಯಾವ ನೀ.
ಮಾಮ ನಾನು
ಹೊಳೆಯಾಗ ಈಸಾಡು ಏನ್ ಅವ್ನು ಯಾರ? ಏಯ್ ಕಮಿಟ್ರಿ ಯಾರು ಇಷ್ಟಪಟ್ರಿ ಇದನ್ನ? ಏಯ್
ನೋಡಲ್ಲ, ನಮ್ಮ ಅವ್ವದಾಳ ಮತ್ ನಾ ಕೇಳ್ತೀನಿ.
ಅಣ್ಣ ನಿನಗ್ ನೀ ಇಷ್ಟಪಡ್ತಿರ್ಸಿಯಾ?
ಯಾ
ಇವರ ಕಮಿಟ್ರಿ ತರ್ಸ್ಯಾರ ಅಣ್ಣ ನಾನೇನು ತರ್ಸ್ಯಾನ ಸೊಮ್ಮಿರ?
ಎಲ್ಲಿ ಎಲ್ಲಿ ಕೇಳ್ಕೊ, ಜೊತೆಗೆ ಇರಬೇಕು, ನೆನಪಿಟ್ಕೋ. ಹೆಣ್ಣು ಬಾಜು ಗಂಡು.
ಅಲ್ಲ ಜೊತೆಗೆ ಇಟ್ಕೊಂಡಿದ್ ತಪ್ಪಲ್ಲ, ಆದ್ರೆ ನಿನ್ನ ಇಟ್ಕೊಂಡಲ್ಲ ಬೆಂಕಿ ನೀ ಅಣ್ಣ.
ಕೃಷ್ಣನ್ ಬಾಜುಕ್ ರಾಧೆ ಇದ್ದಂಗ ನಾ ಇರೋದು.
ಅಲ್ಲ ನನಗೊಂದು ಡೌಟ್, ನೀ ನೋಡಿದ್ರೆ ಟವರಸ್ ಲಾರಿಯಾಗಿ, ಅವ ನೋಡಿದ್ರೆ ಇಂಡಿಕಾ ಕಾರ್ ಆಗ್ಯಾನ.
ಏನು
ಅಪ್ಪಿ ತಪ್ಪಿ ಮ್ಯಾಗ ಬಿದ್ದೆ ಅಂದ್ರೆ ಪರಿಸ್ಥಿತಿ ಏನಾಗಬಹುದು ಅನ್ನಂದ ಅಂತ.
ಹುಡುಕ್ಯಾಡೋದು ಆಕೈತೆ ಅಷ್ಟೇ.
ಅಲ್ಲ ಗಣಪನೇನು ಒಗೆಯೋದು ಬೇಕಾಗಿಲ್ಲ, ನಮ್ಮ ಅಣ್ಣ ತಂದು ಒಗೆದು ಬರೋದು ನಾವು ನಾಳೆ. ಅಯ್ಯ ಮಾಲಕ ಅಲ್ಲಕ ಚಿಕ್ಕಿ ಇಟ್ಟೆ ಕಾಳಿ ನೀ ಆಯ್ತಾ ಬಾಳಿಲ್ಲ ಬೇಬಿ.
ಆ
ಏಯ್ ಏನಿದೆ ಕಪಾಳ
ಏನಾಗೈತಿ?
ಆಯ್ತಾ ಬಾಯಿಲ್ಲ. ಏ ಅಣ್ಣ ಯಾವಾಗ ಸವಾಲ್ ಮುಗಿ ಕೊಡ್ದ ನೀ ಅಲ್ಲಿ ಫಿಕ್ಸ ಮಾಡಿಬಿಟ್ಟಿಯಲ್ಲ.
ಹಾ ನಮ್ಮ ತಂಗಿ ಮುತ್ತು ಕೊಟ್ಟ, ಪ್ರೀತಿಯಿಂದ ಕೊಟ್ಟ.
ತಂಗಿ ಕೊಟ್ಟನ ನಮ್ಮ ಅಣ್ಣ ಕೊಟ್ಟಣ ಯಾರಿಗೆ ಗೊತ್ತೈತಿ ಅವಿ. ಆದ್ರೂ ನಿಮ್ ಈ ಊರಾಗ ಅಲ್ಗುಂಡ್ಯಾಗ ನೀನು ಕರೆಕ್ಟ್ ಮ್ಯಾಚ್ ಆಗುವಂತ ಒಂದು ಹುಡುಗ ಅದಾನ ಅಲ್ಗುಂಡಣ್ಣ.
ಯಾರು?
ಕಳ್ಸ್ರಿ 2 ನಿಮಿಷ ಕಳ್ಸ್ರಿ.
ನಾವು ಓಯ್, ನಾವು ಹುಡುಗರನ್ನ ಮದುವೆ ಆಗೋದು ಬಿಟ್ಟಿವಿ.
ಇಲ್ಲ 2 ನಿಮಿಷ ದಯವಿಟ್ಟು ಅಣ್ಣ ನನಗೋಸ್ಕರ ಬರಬೇಕು ನೀವು.
ಬ್ಯಾಡ ಅಂದ್ಯ, ನಾಚಿ ಆಗತ್ ಮಾಮ.
ಅವ ಅಣ್ಣ ಬರ್ತಿದ್ದ,
ಹಾ
ಮುಂದೆ ಚಿಗವದಳ.
ತೌಡ್ತ. ಹಾ ಓಕೆ, thank you.
ಆ ತಮ್ಮ ತಮ್ಮ ಬ್ಯಾಡಪ್ಪ, ತಮ್ಮಗ ಅವ್ರ ತಂಗಿ ಅದಾಳ.
ಹಲ್
ಓಕೆ, ನಾವು ಮಾಡಿದ್ದು ತಮಾಷೆಗೋಸ್ಕರ. ಈಗ ಮುಂದಿನ ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ ತಂಡದ ಖ್ಯಾತ ಗಾಯಕಿ ನಮ್ಮ beauty queen Priya from Guledgud.
ಹಲ್. ಅಜ್ಞಾನ ಭೋಗ ಶಾನೆ ಶಾನೆ ಭೋಗ ನನ್ನ ಯಾಕೋ ಲೆಕ್ಕ ಕೇಳ್ತೀಯ? ಶಾನೆ ಭೋಗ ಶಾನೆ ಭೋಗ ನನ್ನ ಕಂದ ಹಂಚಿ ತಪ್ಪಿ ಡುಂಗ ಕೇಳ್ತೀಯ? ಹುಟ್ಟಲ್ಲಿ ನನ್ನ ಹೆಸರು, ಪುತ್ತೂರು ನನ್ನೂರು, ಈ ಕಪ್ಪೆ 16, ನಿಂದೇನ ತಕರಾರು? ನನ್ನ ಸೊಂಟನ ನನ್ನ ಸಾಲಿನಲ್ಲಿ, ಒಂದು ನಿಂತು ಕಾದನು ಬೀದಿಯಲ್ಲಿ. ಸಾರೆ ಭೋಗ ಸಾರೆ ಭೋಗ ಸಾನೆ ಸಾನೆ ಭೋಗ, ನನ್ನ ಯಾಕೋ ಲೆಕ್ಕ ಕೇಳ್ತೀಯ? ಸಾನೆ ಭೋಗ. ನೋಡೋಕೆಂತ ಹೋಗಿದ್ದಾಗ ಕೋಳಿ ವಿಷ ಮರ್ತೆ ಬಿಟ್ಟಂತೆ ಹಂಗೆ ನನ್ನ ಬಾಯಲ್ಲೇ. ಸುತ್ತು ಬಂದು ಸಂತೆಗೋಗಿ ಸಂತೆಯೆಲ್ಲ ನನ್ನ ಮುಂದೆ ವ್ಯಾಪಾರನೇ ಎಕ್ಕುಟ್ಟೋಗಿತ್ತು, ಸಂಜೆ ಸಾಯಂಕಾಲ. ನಾ ಬಂದನ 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 ಗುಂಟೂರು, ನನ್ನ ಊದಲು ಊದಲು ಬಂದನ ಬಾಯಾರು. ಚೈನಾಗೂ ಹೋಗಿದ್ದೆ, ಚಟ್ಪಟ್ ಬಂದಿದ್ದೆ, ಅಲ್ಲೂ ಅಂತಾರೆ ಕೈದಟ್ಟಿ ತಟ್ಟಿ ಅಂತಾರೆ, ಅಲ್ಲೂ ಇಲ್ಲೂ ನಾನು ಫೇಮಸ್ಸು. ನಾನು ಎಲ್ಲೇ ಹೋದರೂ ಫುಲ್ ಹೌಸು. ಶಾನೆ ಭೋಗ ಶಾನೆ ಭೋಗ ಶಾನೆ ಶಾನೆ ಭೋಗ, ನನ್ನ ಯಾಕೋ ಲೆಕ್ಕ ಕೇಳ್ತೀಯ? ಶಾನೆ ಭೋಗ. Thank you.
Wow, super, ಅದ್ಭುತವಾಗಿರುವಂತಹ ಗೀತೆಯನ್ನು ಕೇಳಿದ್ರಿ Priya ಅವರಿಗೆ ಧನ್ಯವಾದಗಳು. ಹುಡುಗಿ ನೀ ಕುನ್ಯಾಕತ್ರ ನಿನ್ನ ಕಾಲ ನೆಲಕ್ಕೆ ಹತ್ತುವುದಿಲ್ಲ, ಹುಡುಗಿ ನೀ ಕುನ್ಯಾಕತ್ರ ನಿನ್ನ ಕಾಲ ನೆಲಕ್ಕೆ ಹತ್ತುದಿಲ್ಲ. ನಿನ್ನ ಡ್ಯಾನ್ಸ್ ನೋಡಿ ಇವತ್ತು ನಮ್ಮ ಅಲಗೊಂಡಿ ಹುಡುಗರಿಗೆ ನಿದ್ದಿನ ಹತ್ತುದಿಲ್ಲ, ಹುಡುಗಿ ನಿದ್ದಿನ ಹತ್ತುದಿಲ್ಲ. ಮನೆಯಲ್ಲಿ ಸಾವಿರಾರು ದೀಪಗಳಿದ್ರೇನು ದೇವ್ರ ಮುಂದಿನ ದೀಪನ ಬ್ಯಾರೆ, ಮನೆಯಲ್ಲಿ ಸಾವಿರಾರು ದೀಪಗಳಿದ್ರೇನು ದೇವ್ರ ಮುಂದಿನ ದೀಪನ ಬ್ಯಾರೆ, ಕಣ್ಣು ಮುಂದ ಸಾವಿರಾರು ಹುಡುಗಿಯರಿದ್ರೇನು ಮನಸ್ಸಿನಾಗಿರೋ ಹುಡುಗಿನ ಬ್ಯಾರೆ. ಓಕೆ, ಈಗ ವೇದಿಕೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ ಇನ್ನೊಂದು ಗೀತೆ ಅಪೇಕ್ಷೆ ಮೇರೆಗೆ ಈಗ ವೇದಿಕೆಗೆ ವಿಶೇಷವಾಗಿ ಬಹಳ ಜನ ಇವತ್ತು ತಾಯಂದ್ರು ಬಂದಿದ್ದೀರಿ. ನಮ್ಮ ಎಲ್ಲ ಜನತೆಗೆ ಒಂದು ಮಾತು ಹೇಳಿಕ್ಕೆ ಇಷ್ಟಪಡ್ತೀನಿ. ನಾವು ಸಾವಿರಾರು ಭಾಷೆಯ ಪಿಕ್ಚರ್ಗಳನ್ನ ನೋಡಬಹುದು, ತಂದಿ ಅಂತ ಹೀರೋ ನಮಗೆ ಇಲ್ಲಿ ಸಿಗುದಿಲ್ಲ. ಹಿಂಗ ಸಾವಿರಾರು ದೇವಸ್ಥಾನ ಹುಡುಕಾಡಿದ್ರು ಕೂಡ ತಾಯಿ ಅಂತ ದೇವರು ನಮಗೆ ಎಲ್ಲಿ ಸಿಗುದಿಲ್ಲ. ತಂದೆ ತಾಯಿನ ಪ್ರೀತಿಸ್ರಿ, ಗೌರವಿಸ್ರಿ, ಪ್ರೋತ್ಸಾಹಿಸ್ರಿ ಅಂತ ಹೇಳ್ತಾ ಈ ಒಂದು ತಾಯಿಯ ಗೀತೆಯನ್ನ ಹಾಡಲಿಕ್ಕೆ ನಮ್ಮ ತಂಡದ ಖ್ಯಾತ ಗಾಯಕರು ಟ್ರೆಂಡಿಂಗ್ ಸ್ಟಾರ್ music mylari ಅವರ ಧ್ವನಿಯಲ್ಲಿ ಆ ಕಮಿಟಿಯ ಎಲ್ಲ ಸದಸ್ಯರ ಅಪೇಕ್ಷೆ ಮೇರೆಗೆ ಈ ಗೀತೆಯನ್ನು ಡೆಡಿಕೇಟ್ ಮಾಡಿಸ್ತಾ.